ನೇತ್ರಾವತಿ ತೀರ ಪ್ರಕರಣಕ್ಕೆ ಎಂಟ್ರಿ ಆಗಿದ್ದಿದ್ದು ಹೊಸ ದೂರುದಾರ. ಎರಡನೇ ದೂರುದಾರನ ಕೇಸನ್ನು ಕೂಡ ಎಸ್ ಐ ಟಿ ಕೈಗೆತ್ತಿಕೊಳ್ತಾ ಇದೆ ಇದೀಗ. ಆ ದೂರುದಾರ ಬಂದಾಗ ನೋಡಪ್ಪ, ಈ ಥರ ವಿಚಾರ ಸ್ಟ್ರೈಟ್ ಅವೇ ಎಸ್ ಐ ಟಿಗೆ ಬರಲ್ಲ, ಇದನ್ನು ಹೋಗಿ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ನೀನು ಅದನ್ನು ಕಂಪ್ಲೇಂಟ್ ಮಾಡು ಅಂತ ಹೇಳಿದರು. ಕಂಪ್ಲೇಂಟ್ ಆದಮೇಲೆ ದಾಖಲೆ ಸಮೇತವೇ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಜಯಂತ್ ಬಂದಿರ್ತಾರೆ. ಮೊದಲಿಗೆ ಸ್ಥಳೀಯ ಠಾಣೆಗೆ ದೂರು ಕೊಡಬೇಕು ಅಂತೇಳಿ ಎಸ್ ಐ ಟಿಯ ಸೂಚನೆ ಇತ್ತು. ಬಳಿಕ ನಾವು ಪರಿಶೀಲನೆ ಮಾಡ್ತೀವಿ ಅದನ್ನು ಅಂತೇಳಿ ಎಸ್ ಐ ಟಿ ಹೇಳಿತು. ಇದೀಗ ಹೊಸ ದೂರುದಾರನ ಕೇಸ್ ತನಿಖೆಯನ್ನು ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ವಹಿಸಲಾಗಿದೆ. ಹದಿಮೂರರಿಂದ ಹದಿನಾಲ್ಕು ವರ್ಷದ ಬಾಲಕಿಯ ಕೊಲೆ ಬಗ್ಗೆ ಕಂಪ್ಲೇಂಟ್ ಮಾಡಿರೋದು ಜಯಂತ್. ಶವ ಹೂತಿರುವುದನ್ನು ನಾನು ಕಣ್ಣಾರೆ ನೋಡಿದ್ದೀನಿ ಅಂತ ಜಯಂತ್ ಹೇಳ್ತಾ ಇದ್ದಾರೆ ಇಲ್ಲಿ. ಹಾಗಾಗಿ ಏನು ಕಥೆ, ಯಾವಾಗ ಎಲ್ಲಿ ಈ ಥರ ಆಗಿತ್ತು ಏನಂತ ಎಲ್ಲವನ್ನು ಕೂಡ ಇದೀಗ ವಿಚಾರಿಸ್ತಾ ಇದ್ದಾರೆ.
ತಪ್ಪು ಮಾಡಿದ್ರು. ಒಂದನೇದಾಗಿ ಕರ್ತವ್ಯ ಯಾವ ರೀತಿಯಲ್ಲಿ ಮಾಡಿದಾರೆ ಅಂತ ಹೇಳಿದ್ರೆ, ಕರೆ ಮಾಡಿದರೆ ಅವತ್ತು ಆವಾಗಲೇ ಬರಬೇಕಿತ್ತು. ಬಂದು ಬಾಡಿಯನ್ನು ನೋಡಿ ಓಕೆ, ಅದು ಅರಣ್ಯ ಅರಣ್ಯ ಅರಣ್ಯದಲ್ಲಿತ್ತು, ಅರಣ್ಯ ಅಧಿಕಾರಿಗೆ ತಿಳಿಸ್ಬೇಕಿತ್ತು. ನಂತರ ಅದನ್ನು ಎಫ್ ಐ ಆರ್ ಮಾಡಬೇಕಿತ್ತು, ಅದು ಮಾಜರು ಮಾಡಬೇಕಿತ್ತು. ಮಾಜರು ಮಾಡಿದ ನಂತರ ಆ ಹಾಸ್ಪಿಟ್ಲಿಗೆ ತಗೊಂಡೋಗ್ಬೇಕಿತ್ತು. ಆ ನಂತರ ಪಬ್ಲಿಸಿಟಿ ಮಾಡಬೇಕಿತ್ತು. ಆ ನಂತರ ಕರ್ನಾಟಕ ರಾಜ್ಯದ ಎಲ್ಲ ಠಾಣೆಗೂ ಮಾಹಿತಿ ಕಳಿಸ್ಬೇಕಿತ್ತು. ಇದಾದ ನಂತರ ಇವ್ರು ನೋಡಿ ಯಾರು ಬಂದಿಲ್ಲ. ನಂತರ ಆ ಬೆಳ್ತಂಗಡಿ ಠಾಣಾ ವ್ಯಾಪ್ತಿಯಲ್ಲಿ ಏನು ಸಮಾಧಿ ಇದೆ, ಆ ಹಾಸ್ಪಿಟ್ಲೆಲ್ಲ ಪಟ್ಟಣ ಪಂಚಾಯತ್ ಆ ವ್ಯಾಪ್ತಿಯಲ್ಲಿ ಮಣ್ಣು ಮಾಡಬೇಕಿತ್ತು. ಇದನ್ನು ಇಲ್ಲಿ ಪೊಲೀಸ್ ಆಫೀಸರಿಗೆ ದೂರು ಕೊಡುವ ನೇರವಾಗಿ ಅಲ್ಲೇ ಬಂದು ಮಣ್ಣು ಮಾಡಿದ್ದು ಎಷ್ಟು ಸರಿ. ಅದಕ್ಕೆ ನಾನು ಅಲ್ಲಿ ಅಲ್ಲಿ ಇವಾಗ ಕೊಟ್ಟು ಆವಾಗ ನೀವು ಈಗ ಬಂದಿದ್ದೀವಲ್ಲ ಸರ್, ತಿರುಗಿ ಅಲ್ಲೋದೆ, ಅವರೇ ಬರೆದು ಕೊಟ್ಟರು ಪ್ರಕರಣ ದಾಖಲು ಮಾಡಿ ಅಂತ. ಅದಕ್ಕೆ ನಾನು ಠಾಣೆಗೆ ಬಂದೆ. ಠಾಣೆ ಬಂದು ಅವರ ನಿರ್ದೇಶನಂತೆ ಇದು ಪ್ರಕರಣ ದಾಖಲು ಮಾಡಿದ್ದಾರೆ. ಪ್ರಕರಣ ಅಂದರೆ ಎನ್ ಸಿ ಆರ್ ಅಂದರೆ.